Audience ready? Match ನೋಡ್ಲಿಕ್ಕೆ ರೆಡಿ ಇದ್ದೀರಾ? ರೆಡಿನಾ? ಯಾರು ಕೂಡ ರೆಡಿ ಇಲ್ಲ, ಎಲ್ಲ ನಿದ್ರೆ. ಪಂದ್ಯ ಆರಂಭಗೊಳ್ತಾ ಇದೆ. ಅದು ಸಂಖ್ಯೆ ಇಪ್ಪತ್ತೊಂಬತ್ತರ ಗಂಗಾ ಮಾತಾ ದೇವಗಿ ತಂಡದ ಆಟಗಾರ
ಕೈ ಹೊಡಿಯ.
ಎಸ್ ಧನು. ಅನುಭವಿ ದಾಳಿಗಾರ ಒಂದಂಕದ ಮೂಲಕ ಖಾತೆ ಆರಂಭಗೊಂಡಿದೆ. ಶ್ರೀಗಂಗಾ ಮಿರ್ಜಾನ್ ತಂಡದ ಆಟಗಾರ. ಎರಡು ಅದ್ಭುತ ತಾರೆಗಳು ಕೂಡ. ಒಂದು ಬೋನಸ್ ಅಂಕದ ಮೂಲಕ ಈ ಬಾರಿ ರಥ ಸಂಖ್ಯೆ ಹನ್ನೊಂದರ ತುಷಾರ್. ಹಲವಾರು ಪಂದ್ಯಗಳಲ್ಲಿ ಆಡಿರುವಂತ ದೇವಗಿ ಮೂಲದ ಆಟಗಾರ ತುಷಾರ್ ಈ ಬಾರಿ. ಗಂಗಾಮಾತಾ ದೇವಗಿ ತಂಡದ ಪರವಾಗಿ. ಎರಡು ಟಚ್ ಪಾಯಿಂಟ್, ಒಂದು ಬೋನಸ್, ಮೂರು ಅಂಕ ಸೇರ್ಪಡೆ. ತಂಡದ ಅಂಕಗಳು ನಾಲ್ಕು ಒಂದು ಇನ್ ಫೇವರ್ ಆಫ್ ಶ್ರೀಗಂಗಾ ಮಿರ್ಜಾನ್, ನಾಲ್ಕು ಒಂದು ಗಂಗಾ ಮಾತಾ ದೇವಗಿ. ತುಷಾರ್ ಈ ಬಾರಿ.
ಎಲ್ ಎಲ್.
ಶ್ರೀಗಂಗಾ ಮಿರ್ಜಾನ್ ತಂಡದ ಆಟಗಾರ ಬೋನಸ್ ಆನ್ ಆಗಿರುವ ಸಂದರ್ಭದಲ್ಲಿ ಮುಂದಿನ ಪಂದ್ಯಾಟವನ್ನು ತಿಳಿಸಿಕೊಡಬೇಕು ಸಂಘಟಕರು.
ಐದು ಎರಡು.
ಒಂದು ಬೋನಸ್ ಅಂಕದ ಮೂಲಕ
ಎರಡು ಎರಡು.
ಎರಡು ಅಂಕದ ಮೂಲಕ.
ನಾಲ್ಕು ಐದು.
ಐದು ನಾಲ್ಕು, ಒಂದು ಅಂಕದ ಮುನ್ನಡೆ. ಮಿರ್ಜಾನ್ ತಂಡ ಐದು, ಗಂಗಾಮಾತಾ ದಿವಗಿ ನಾಲ್ಕು.
ಬ್ಯಾಡ ಭಾಯ್. ಏ ಓಲ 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 ಬಿಟ್ಟಕ್ಕ.
First of first time out, one point lead Shri Ganga Mirjan. ಮುಂದಿನ ಪಂದ್ಯಾಟ ಓಲ್ಡ್ ಅಂಕಲ್ಸ್ ವರ್ಸಸ್ ವೀರಾಂಜನೇಯ ಸಿ. ಎರಡು ತಂಡದ
ಹೊಡಿ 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 ಗುಡ್ ಗುಡ್ಡ.
ಮತ್ತೊಂದು ಅಂಕದ ಮೂಲಕ ಸಮಬಲ ಸಮಬಲ, ಐದು ಐದು ಸಮಬಲ.
ಕೊಟ ಕೊಟಕ ಹೋಲ ಏ. ಹೋಲ ಹೋಲ.
ಶ್ರೀಗಂಗಾ ಮಿರ್ಜಾನ್ ತಂಡದ ಆಟಗಾರ ಒಂದು ಬೋನಸ್ ಅಂಕದ ಮೂಲಕ ಆರು. ಸುಪಡೆಗಳು ಆನ್ ಆಗಿರುವ ಸಂದರ್ಭದಲ್ಲಿ ಹಿಡಿತಲ್ಲಿ ಎರಡು ಅಂಕದ ಸಾಧ್ಯತೆ. ಲೈನ್ ರೆಫ್ರಿಗಳ ಬಿ ಅಲರ್ಟ್ ಆಗಿರಿ. ಲೈನ್ ನಂಬರ್ ನೀವು ಮಧ್ಯದಲ್ಲಿ ಇರಬೇಕು, ಎಂಡ್ ಲೈನಿನ ಮಧ್ಯದಲ್ಲಿ ಇರಬೇಕು.
ಹೋಲ ಹೋಲ. ಕಾರು ಏನ ಆಟ ಆಡ.
ಅವಂಗೆ.
ಬಗ್ಗಿಲ್ಲಂಗಾರ ನಿಲ್ಸಿದ್ ನಾವು. ಆ ಒಂದು ವರ್ಷ ಹೋತದ.
ಎಸ್, ಮುಂದಿನ ಪಂದ್ಯಾಟಕ್ಕಾಗಿ Veeranjaneya C versus old uncles.
ಏ ಬೋನಸ್ ಕೊಡ್ಬೇಡ ಈಗ. ಏ
ಹಿಂಗಲ್ಲ ಮರೆ.
Jersey number ಹದಿನೆಂಟರ ಆಟಗಾರನಾಗಿ ಬಂದ
ಪಾಯಿಂಟ್ ಪಾಯಿಂಟ್.
ಎಂಟು ಐದು, ಮೂರು ಅಂಕದ ಮುನ್ನಡೆ ಶ್ರೀಗಂಗಾ ಮಿರ್ಜಾನ್ ಎಂಟು,
ಅವಂಗೊಂದು ಕೂಸು ಸಾಕಂತ.
ಗಂಗಾಮಾತಾ ದಿವಗಿ ಐದು.
ಹಿಂದಾಡ್ಸ್ ಹಿಂದಾಡ್ಸು.
ಸರ್ ಸೇಪಾಡ್ಬೇಕೀಗ.
Third raid, decide raid, it's a do or die.
ಆಡು ಆಡು, ಓಡಿ ಓಡಿ.
ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಅಂಕ ತರಲೇಬೇಕಾದಂತ ಪರಿಸ್ಥಿತಿ.
ಮರೆ ಅವಂಗೆ
Do or die.
ನೀವು ಕೊಡಕೊಳ್ಳಲ್ಲ ಮರೆಯ.
ಅಂಕ ತರಲೇಬೇಕು, ಅಗ್ನಿ ಪರೀಕ್ಷೆ.
ಹೊಡಿಯ, ಬೋನಸ್ ಹೊಡಿಯ. ಏ, ಬೋನಸ್ ಹೊಡಿಯ, ಬೋನಸ್ ಹೊಡಿಯ. ಏ, ಅಟ್ಲೇಟ್ ಬೋನಸ್.
ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಅದರ ಸಂಖ್ಯೆ double three double seven, jersey number triple seven.
ಹೊಡಿ, ಬೋನಸ್ ಹೊಡಿಯ, ಬೋನಸ್ ಹೊಡಿಯ.
ಹನ್ನೆರಡು ಐದು,
ಫಾಸ್ಟರ ಹೋಗ, ಒಳಗೋಕ್ಕ. ಏ, ಒಳಗೋಕ್ಕ. ಏ ತಮ್ಮ,
ಹದಿನೈದು ಆರು, ಹದಿನೈದು ಆರು.
ನೀನ್ ಸಸಿ ಕೊಟ್ರೆ ಒಳಗ್ ಮಾಡ್ತೀರಿ ಬಿಡು. ಸಸಿ ಕೊಟ್ಟು ಬೋನಸ್ ಅಂತ ತಕೊಂಡ್ ಹೋಗ್ತಾನೆ. ನಿಮ್ಮಲ್ಲಿ ಬೋನಸ್ ಕೊಟ್ಕೊಂಡೆಲ್ಲ ಕೊಟ್ಕೊಂತವ್ರು.
ಫಾಸ್ಟರ್ ಫಾಸ್ಟರ್
ಹೊಸ ಸ್ಥಾನಕ್ಕೆ ಈ ಬಾರಿ ಮತ್ತೆ ತುಷಾರ್.
ಪಾಯಿಂಟ್.
ಚಾನ್ಸ್ ಅದ್ಯಾ ಹೊಡ್ಕೊ.
ಹದಿನೈದು ಆರು, ಸಿಕ್ಸ್ ಫಿಫ್ಟೀನ್.
ಗುಡ್ ಗುಡ್ಡ, ಬಾ ಬಾ.
ಒಂದು ಬೋನಸ್ ಅಂಕದ ಮೂಲಕ ಸೆವೆನ್ ಟ್ವೆಲ್ವ್.
ಏ, ಆರ್ಸ ಆರ್ಸ, ಬೋನಸ್ ಆರ್ಸ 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 ಆರ್ಸ. ಜಪ್ಪ, ಹೊಡಿ ಅವಂಗೆ, ಹೊಡಿ ಅವಂಗೆ, ಹೊಡಿ. ಆ, ಗುಡ್ಡ ಗುಡ್ಡ ಗುಡ್ಡ. ಏ ಏ ಎಲ್ಲಿ
ಒಂದು ಬೋನಸ್ ಒಂದು ಕಡೆ. ಎಂಟು ಹದಿನಾರು, ಎಂಟು ಹದಿನಾರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಗುಡ್ಡ ಗುಡ್ಡ, ಬಾ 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 ಬಾರ ಬಾರ.
ಎಸ್ ತುಷಾರ್ ಮತ್ತೊಂದು ಅಂಕದ ಮೂಲಕ ಒಂಬತ್ತು ಹದಿನಾರು.
ಏ, ಆಡ ಆಡ ಆಡ, ಕೊಡ್ಬೇಡ ಅವಂಗೆ, ಕೊಡ್ಬೇಡ ಅವಂಗೆ. ಜಪ್ಪ ಜಪ್ಪ, ಆಡ್ಲ ಆಡ್ಲಿ.
ರೈಟ್ನಲ್ಲಿ ಮಣಿ.
ಟೈಮ್ ಪಾಸ್ ಬೇಕಿಲ್ಲ, ಟೈಮ್ ಪಾಸ್ ಬೇಕಿಲ್ಲ. ಪಕ್ಕ ಬಳಕಿಲ್ಲ, ಬಳಕಿಲ್ಲ.
ರೈಟಲ್ಲಿ ಮತ್ತೆ ಚುರುಕಿನ ದಾಳಿಗಾರ ಯುವ ಪ್ರತಿಭಾ. ಲೈನ್ ರೆಫ್ರಿಗಳ
ಗುಡ್ಡ ಗುಡ್ಡ ಗುಡ್ಡ.
ಮತ್ತೊಂದು ಅಂಕದ ಮೂಲಕ
ಏ ಶಾನು ನೋಡ. ಆಡ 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 ತಮ್ಮ ಆಡ.
ಟ್ಯಾಕಲ್ ಕೂಡ. ಹನ್ನೊಂದು ಹದಿನಾರು. ಲೈನ್ ರೆಫ್ರಿಗಳ
ಗುಡ್ಡ ಬಾ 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 ಬಾ.
ಮತ್ತೊಂದು ಅಂಕದ ಮೂಲಕ ಹನ್ನೆರಡು
ಆದ್ರೂ.
ಜೆರ್ಸಿ ನಂಬರ್ ಜೀರೋ ಎರಡರ ಆಟಗಾರ. ಬೋನಸ್ ಒಂದು ಟಚ್ ಪಾಯಿಂಟ್. ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಹದಿನೇಳು ಹತ್ತೊಂಬತ್ತು. ತೀರ್ಪುಗಾರರ ತೀರ್ಮಾನ. ಇಪ್ಪತ್ತು ಹದಿನೆಂಟು, ಎರಡು ಅಂಕದ ಮುನ್ನಡ. ಇಪ್ಪತ್ತೊಂದು ಹದಿನೆಂಟು.
ಹದಿನೆಂಟು ಇಪ್ಪತ್ತೊಂದು. ಕೊನೆಯ ಒಂದು ನಿಮಿಷಗಳ ಘೋಷಣೆಯಾಗಿದೆ. ಲಾಸ್ಟ್ ಒನ್ ಮಿನಿಟ್ಸ್. ಅರವತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಎರಡು ತಂಡದ ನಾಯಕರೇ, ಲಾಸ್ಟ್ ಒನ್ ಮಿನಿಟ್ಸ್. ಹದಿನೆಂಟು ಇಪ್ಪತ್ತೊಂದು. ಸಮಬಲ ಸಮಬಲ, ಇಪ್ಪತ್ತೊಂದು ಇಪ್ಪತ್ತೊಂದು. ಇಪ್ಪತ್ತೊಂದು ಇಪ್ಪತ್ತೊಂದು ಸಮಬಲ. ತೀರ್ಪುಗಾರರ ತೀರ್ಮಾನವು ಅಂತಿಮವಾಗಿದೆ. ಈ ಪಂದ್ಯದಲ್ಲಿ.